ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯ ಒಂದು ಚಿಕ್ಕ ಪ್ರೊಮೋವನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗಿತ್ತು ಎಂಬುದನ್ನು ಸ್ವಲ್ಪ ರೀಕ್ಯಾಪನ್ನು ನೋಡೋಣ. ಇಲ್ಲಿ ಸೀತಾ ಸಿಹಿನ ಹೇಗಾದರೂ ಮಾಡಿ ರಾಮನಿಂದ ದೂರ ಮಾಡಲೇಬೇಕು ಅಂತೇಳಿ ಹೊರಗಡೆ ಕರ್ಕೊಂಡೋಗಿದ್ದಾರೆ. ಹೀಗೆ ಸಿಹಿಗೆ ಬೇಕಾದನ್ನೆಲ್ಲ ಕೊಡಿಸಿ ಅವಳಿಗೆ ಇಷ್ಟ ಬಂದ ಕೆಲಸ ಮಾಡಿ ಅವಳನ್ನು ರಾಮನಿಂದ ದೂರ ಮಾಡುವ ಆಲೋಚನೆಯನ್ನು ಇಟ್ಕೊಂಡಿದ್ದಾಳೆ ಸೀತಾ. ಇತ್ತ ಆಫೀಸ್ನಲ್ಲಿ ದೊಡ್ಡ ವಿಚಾರಣೆನೇ ನಡೆದಿದೆ. ಭಾರ್ಗವಿ ಹಾಗೂ ವಿಶ್ವ ಇಬ್ಬರು ಕೂಡ ಆಫೀಸ್ಗೆ ಬಂದಿದ್ದಾರೆ. ಹೀಗೆ ಬಂದಿರುವಾಗ ಆಫೀಸ್ ಚೇಂಬರ್ನಲ್ಲಿ ರಾಮ್, ಅಶೋಕ್, ಭಾರ್ಗವಿ, ವಿಶ್ವ ಎಲ್ಲರ ಸಮ್ಮುಖದಲ್ಲಿ ಚರಂಡಿ ಸುಳ್ಳನ್ನು ಹೇಳ್ತಾರೆ. ಇಷ್ಟು ದಿನ ಆಫೀಸ್ನಲ್ಲಿ ನಡೆದ ಫ್ರಾಡ್ಗೆಲ್ಲ ಅಶೋಕನೇ ಕಾರಣ, ಅಶೋಕ್ ಸರೇ ಈ ಕೆಲಸ ಮಾಡಿದ್ದು ಹೀಗೆಂದು ಎಲ್ಲ ಫ್ರಾಡ್ ಆಕ್ಟಿವಿಟೀಸ್ನ ಅಶೋಕನ ತಲೆ ಮೇಲೆ ಹೊರಿಸಿದ್ದಾನೆ ಚರಂಡಿ. ಇತ್ತ ಈ ಪ್ಲ್ಯಾನನ್ನು ಹೇಳಿಕೊಟ್ಟ ಭಾರ್ಗವಿಯೇ ಉಲ್ಟಾ ಹೊಡೆದಿದ್ದಾಳೆ. ಅಶೋಕ್ ನಮ್ಮನೆ ಮಗ, ಹೀಗಿರುವಾಗ ಈ ಕೆಲಸ ಎಲ್ಲ ಮಾಡಲ್ಲ, ಈ ಚರಂಡಿಯನ್ನು ಆಫೀಸ್ನಿಂದ ಟರ್ಮಿನೇಟ್ ಮಾಡಿ ಅಂತೇಳಿ ಆಫೀಸಿಂದ ಹೊರಹಾಕಿದ್ದಾರೆ ಭಾರ್ಗವಿ. ಹಾಗೆ ಇಲ್ಲಿ ಚರಂಡಿ ಕೂಡ, ನೀವು ಹೇಳ್ದಾಗೆಲ್ಲ ನಾನು ಮಾಡಿದೆ, ಆದರೆ ಆಫೀಸಿಂದ ಹೊರಗಡೆ ಹಾಕೋ ವಿಷಯ ನನಗೆ ಹೇಳೇ ಇಲ್ಲ, ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಭಾರ್ಗವಿಯವ್ರನ್ನ ಕೇಳಿದಾಗ ಭಾರ್ಗವಿಯವರು ಇವನನ್ನು ಆಫೀಸ್ ಅಕ್ಕಪಕ್ಕ ಕೂಡ ಇರಬಾರ್ದು, ಆ ರೀತಿ ಓಡಿಸಿ ಅಂತೇಳಿ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳಿಸಿ ಹೊರಗೆ ತಳ್ಳಿಸಿ ಅವಮಾನ ಮಾಡಿಸಿದ್ದಾರೆ. ಇಲ್ಲಿ ಅಶೋಕ್ ರಾಮನನ್ನು ನನ್ನ ಮೇಲೇನಾದರೂ ಅನುಮಾನ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಇತ್ತ ರಾಮ್, ಹೀಗೆ ಕೇಳಿದರೆ ನಿನ್ನ ಕೆನ್ನೆಗೆ ಸರಿಯಾಗಿ ಹೊಡಿತೀನಿ, ನೀನು ನನ್ನ ಫ್ರೆಂಡ್ ಮಾತ್ರ ಅಲ್ಲ, ನನ್ನ ಬ್ರದರ್ ಅಂತ ಹೇಳಿದ್ದಾರೆ. ಇತ್ತ ತನ್ನ ಸ್ನೇಹಿತ ಅಶೋಕನ ಮೇಲೆ ರಾಮ ಕಿಂಚಿತ್ತೂ ಅನುಮಾನವನ್ನು ಪಡ್ತಾ ಇಲ್ಲ. ಹೀಗಿರುವಾಗ ಭಾರ್ಗವಿ, ನಾನು ಮಾಡಿದ ಪ್ಲ್ಯಾನ್ ಒಂದು ಸ್ವಲ್ಪನೂ ವರ್ಕೌಟ್ ಆಗಲಿಲ್ಲ ಹಾಗಂತ ಹೇಳಿ ಕೋಪ ಮಾಡಿಕೊಂಡು ಹೋಗಿದ್ದಾರೆ. ಇಲ್ಲಿ ಚರಂಡಿ ತಾನು ಮಾಡಿದ ಪಾಪಕ್ಕಾಗಿ ಪಶ್ಚಾತ್ತಾಪ ಪಡ್ತಿದ್ದಾರೆ. ನಾನು ಈ ರೀತಿ ಸುಳ್ಳು ಹೇಳಬಾರ್ದಿತ್ತು, ಸತ್ಯನೇ ಹೇಳಿದರೆ ಈ ಭಾರ್ಗವಿ ಕತೆ ಏನಾಗ್ತಿತ್ತೋ ಅಂತೇಳಿ ತಮ್ಮ ಪಾಪಕ್ಕೆ ಪ್ರಾಯಶ್ಚಿತ್ತ ಪಡ್ತಿದ್ದಾರೆ. ಹಾಗೆ ಇಲ್ಲಿ ವಿಶ್ವ ಕೂಡ ಕಾರ್ನಲ್ಲಿ ಭಾರ್ಗವಿಗೆ ಬುದ್ಧಿ ಹೇಳಲು ಪ್ರಯತ್ನ ಪಟ್ಟಿದ್ದಾರೆ. ಇದನ್ನೆಲ್ಲ ಕೇಳಿದ ಭಾರ್ಗವಿ ಮತ್ತೆ ಆಟನ ಶುರು ಮಾಡೋದಾಗಿ ಪ್ಲ್ಯಾನ್ ಹಾಕಿದ್ದಾಳೆ. ಇಲ್ಲಿ ನಮ್ಮ ಸಿಹಿ ಪುಟ್ಟಂಗೆ ರಾಮ್ ಬರೆದಿರುವ ಪತ್ರ ಸಿಕ್ಕಿದೆ. ಇದನ್ನು ನೋಡಿದ ಸಿಹಿ ಸೀತಾಳಿಗೆ ಕೇಳ್ತಾಳೆ, ಸೀತಮ್ಮ ಸಾರಿ ಕೇಳೋದು ನನ್ನ ಫ್ರೆಂಡೇ ಅಲ್ವಾ? ಸಾರಿ ಕೇಳಿದ್ಮೇಲೆ ನೀನು ಕ್ಷಮಿಸ್ಬೇಕಲ್ವಾ? ಸಾರಿ ಅಂತ ಕೇಳಿದ್ಮೇಲೆ ಕೊಪ್ಪು ತೋರಿಸ್ಬಾರ್ದು ಅಂತ ಹೇಳಿದೆ ಅಲ್ವಾ? ಮತ್ತ್ಯಾಕೆ ನೀನು ಹೀಗೆ ಮಾಡ್ತಾ ಇದೀಯಾ? ಮತ್ತೆ ನೀನು ಮತ್ತೆ ರಾಮ್ ಇಬ್ಬರು ಕೂಡ ಫ್ರೆಂಡ್ ಆಗಬೇಕು ಸೀತಮ್ಮ ಅಂತೇಳಿ ಸೀತಾಳಿಗೆ ಬುದ್ಧಿ ಹೇಳಿದ್ದಾಳೆ. ಈ ಮಾತನ್ನು ಕೇಳಿಸ್ಕೊಂಡ ಸೀತಾ ರಾಮ್ ಜೊತೆ ಕಳೆದ ಕ್ಷಣವನ್ನೆಲ್ಲ ನೆನೆಸ್ಕೊಂಡು, ಹಾಗಿದ್ರೆ ನಾನು ಮಾಡಿದ ತಪ್ಪ?
ನಾನು ರಾಮ್ ಇಬ್ಬರು ಕೂಡ ಮತ್ತೆ ಸ್ನೇಹಿತರಾಗಬೇಕಾ ಅಂತೇಳಿ ಯೋಚನೆ ಮಾಡ್ತಿದ್ದಾರೆ. ಹೀಗಿರುವಾಗ ಸಿಹಿನ ತಾತ ಸ್ಕೂಲ್ಗಾಗಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಹೀಗೆ ಕರೆದುಕೊಂಡು ಹೋಗುವಾಗ ಅಲ್ಲಿ ಕಸದಲ್ಲಿ ಒಂದು ಶ್ರೀರಾಮಚಂದ್ರನ ಫೋಟೋ ಬಿದ್ದಿರುತ್ತೆ. ಇದನ್ನು ನೋಡಿದ ಸಿಹಿ ಪುಟ್ಟ ತಾತನ ಕೈಯನ್ನು ಬಿಟ್ಕೊಂಡು ಹೋಗಿ ಆ ಫೋಟೋವನ್ನು ತೆಗೆದುಕೊಂತಾಳೆ. ನೋಡು ತಾತ, ರಾಮನ್ ಫೋಟೋನ ಹೇಗೆ ಬಿಸಾಕಿದ್ದಾರೆ ಅಂತೇಳಿ ಫೋಟೋವನ್ನು ತೆಗೆದುಕೊಂಡು, ತಾತ ಪ್ಲೀಸ್ ಈ ಫೋಟೋನ ಮನೆಗೆ ತೊಗೊಂಡೋಗೋಣ ಅಂತ ಕೇಳ್ತಾಳೆ. ಹಾಗೆ ಆ ಫೋಟೋವನ್ನು ಮನೆಗೆ ತಂದ ಸಿಹಿ ಅದನ್ನು ಶುಚಿ ಮಾಡಿ ನೀಟ್ ಮಾಡಿ ವಟಾರದ ಒಂದು ಮರದ ಕೆಳಗೆ ಇಡ್ತಾಳೆ. ಹೀಗೆ ಇಟ್ಟು ರಾಮನ ಫೋಟೋಗೆ ಹೂ ಮುಡಿಸಿ ಪೂಜೆ ಮಾಡಿ ಪುಟಾಣಿ ದೇವಸ್ಥಾನವನ್ನೇ ಮಾಡಿದಾಳೆ ಸಿಹಿ. ಹೀಗೆ ವಟಾರದವ್ರನ್ನೆಲ್ಲ ಕರೆದು ಮಂಗಳಾರತಿಯನ್ನು ಕೊಡ್ತಿದ್ದಾಳೆ. ವಟಾರದವರೆಲ್ಲ ಸಿಹಿಯ ಭಕ್ತಿಗೆ ಮೆಚ್ಚಿ ಎಷ್ಟು ಪುಟ್ಟ ಹುಡುಗಿ ಹೇಗೆ ಪೂಜೆ ಮಾಡ್ತಿದ್ದಾಳೆ ಅಂತೇಳಿ ನೋಡ್ತಾ ನಿಂತಿರ್ತಾರೆ. ಈತ ಸೀತಾ, ನಮ್ಮ ಸಿಹಿಯ ಭಕ್ತಿ ನಿನ್ನ ಮೇಲೆ ಹೀಗೆ ಇರಲಿ ರಾಮ, ಅವಳು ಜೀವನದಲ್ಲಿ ನಗ್ನಗ್ತಾ ಹೀಗೆ ಖುಷಿಯಾಗಿರಬೇಕು ಅಂತ ಸೀತಾ ಕೇಳ್ಕೊತಾ ಇದ್ದಾಳೆ. ಆದರೆ ಇಲ್ಲಿ ನಮ್ಮ ಸಿಹಿ ಪುಟಾಣಿ ಏನನ್ನ ಬೇಡ್ಕೊತಾ ಇದ್ದಾಳೆ ಗೊತ್ತಾ? ಆದಷ್ಟು ಬೇಗ ಸೀತಾ ಹಾಗೂ ರಾಮ ಇಬ್ಬರು ಕೂಡ ಒಂದಾಗಬೇಕು, ಮೊದಲಿನಂತೆ ರಾಮ್ ಮತ್ತು ಸೀತಾ ಫ್ರೆಂಡ್ಸ್ ಆಗಬೇಕು, ಹೀಗೆ ಮಾಡು ದೇವ್ರೆ ಅಂತೇಳಿ ರಾಮನ್ನ ಕೈ ಮುಗಿತಾ ಕೇಳ್ಕೊತಾ ಇದ್ದಾಳೆ ಸಿಹಿ ಪುಟಾಣಿ. ಹಾಗಿದ್ರೆ ಸಿಹಿಯ ಪ್ರಾರ್ಥನೆ ಶ್ರೀರಾಮಚಂದ್ರನಿಗೆ ಕೇಳುತ್ತಾ? ಮಕ್ಕಳ ಮನಸ್ಸು ನಿಷ್ಕಲ್ಮಶವಾದದ್ದು ಹಾಗಂತ ಹೇಳ್ತಾರೆ. ಅದರಂತೆ ಆ ದೇವರು ಕೂಡ ನಮ್ಮ ಸಿಹಿಯ ಪ್ರಾರ್ಥನೆಗೆ ಆಶೀರ್ವಾದ ಮಾಡ್ತಾನ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕು. ಇದಾಗಿತ್ತು ಸೋಮವಾರದ ಸಂಚಿಕೆಯ ಒಂದು ಚಿಕ್ಕ ಪ್ರೊಮೋ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೀತಾರಾಮ ಅಮೃತಧಾರೆಯ ಹೆಚ್ಚಿನ ಸೀರಿಯಲ್ಗಳ ಅಪ್ಡೇಟ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.